ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki Swift Swift ಗಾಡಿ.
ಗಾಡಿ photo photo sir. ಸ್ವಿಫ್ಟ್ ಕಳ್ಸಿನಲ್ಲ ಸರ್ ಇನ್ನೊಂದು ರೆಡ್ Red colour.
ರೆಡ್ ಕಲರ್ ಗಾಡಿ. ಎಷ್ಟು ಮಾಡಲ್ ಇದು?
ಎರಡು ಸಾವಿರ ಏಳು ಸರ್ ಅದು.
ಏಳರ ಮಾಡಲ್ ಇದು?
ಹಾಂ.
ಇದು ಓನರ್ ಎಷ್ಟಾಗಿದ್ರಣ್ಣ?
ಅದು ಫಸ್ಟ್ ಓನರ್.
ಫಸ್ಟ್ ಓನರ್ ಇದೆಯಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಎಫ್ ಸಿ ಅದು ಮುಗ್ದಿದೆ ಸರ್.
ಹ್ಞೂ.
ಎಮ್ ಎಚ್ ಪಾಸಿಂಗ್ ಐತೆ ಅದು.
ಅದೇ ಎಮ್ ಎಚ್ ಐತೆ, ಕೆ ಏನು ಮಾಡಿಸಿಲ್ವಾ?
ಇಲ್ಲ, ಮಾಡ್ತೀನಿ ಸರ್.
ಹಂಗೆ ಕೊಡ್ತೀರಾ, ಮಾಡಿಸ್ಕೊಡ್ತೀರಾ ಅಣ್ಣ?
ಇಲ್ಲ, ಹಂಗೆ ಕೊಡ್ತೀವಿ ಸರ್.
ಹಂಗೆ ಕೊಡ್ತೀರಾ?
ಹ್ಞೂ.
ಹ್ಞೂ. ಲೋನಲ್ಲಿ ಎನ್ ಒ ಸಿ ಬಂದಿದೆ ಇದು ಗಾಡಿ?
ಇಲ್ಲ, ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ.
ಹ್ಞೂ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ?
ಇದ್ರಾಗ ಅದೇ screen, power window, power steering
ಹ್ಞೂ.
ಬರ್ತದೆ.
ಹೌದಾ?
ಹ್ಞೂ.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಎಲ್ಲ ನೈಂಟಿ ಪರ್ಸೆಂಟ್ ಇದೆ.
ನೈಂಟಿ ಪರ್ಸೆಂಟ್ ಇದಾವೆ.
ಹ್ಞೂ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಅಲ್ಲೇ ಸರ್, ತಾಳಿಕೋಟೆಲ್ಲೇ.
ತಾಳಿಕೋಟೆ. ಎಷ್ಟು ಹೇಳ್ತೀರಾ ಗಾಡಿ? ಯಾವುದು, ವಿ ಎಕ್ಸ್ ವಿ ಡಿ ಇದು?
V X I.
V X I ಪೆಟ್ರೋಲಾ?
ಹ್ಞೂ.
ಎಷ್ಟು ಕೊಡ್ತದಣ್ಣ ಮೈಲೇಜ್?
ಇದು ಒಂದು ಅರವತ್ತು ಮೈಲೇಜ್.
ಮೈಲೇಜ್ ಎಷ್ಟು ಕೊಡ್ತದೆ?
ಹದಿನೆಂಟು, ಇಪ್ಪತ್ತರಲ್ಲಿಂದ ಇಪ್ಪತ್ತೆರಡು ಕೊಡು.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ ರೀ.
ರೇಟ್ ಎಷ್ಟು ಹೇಳ್ತೀರ ಅದೇ?
ಹಲೋ.
ರೇಟ್ ಎಷ್ಟು ಹೇಳ್ತೀರಣ್ಣ ಗಾಡಿಗೆ?
ಒಂದು ಅರವತ್ತು ಹೇಳ್ತೀರಿ, ಒಂದು ಐವತ್ತು ಹೆಚ್ಚು ಕಡಿಮೆ.
ಒಂದು ಅರವತ್ತು ಹೇಳಿದ್ರೆ ಒಂದು ಐದು ಸಾವಿರ ಅಲ್ಲಿ ಒಂದೂವರೆ ಕೊಡ್ತೀರಾ ಫೈನಲ್ ಇದು?
ಹ್ಞೂ. ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಣ್ಣ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay.
Thank you.
ಆಯ್ತು.